ನಮ್ಮ ಡಿ ಬಾಸ್ ಹೇಳ್ದಂಗೆ ತಲೆ ಹೊಡಿಯಲ್ಲ, ತಲೆ ಹಿಡಿಯಲ್ಲ, ಬಕೆಟ್ ಅಂತೂ ಫಸ್ಟ್ ಹಿಡಿಯಲ್ಲ.
ಕಡಲೆಕಾಯಿ ಮಾರೋದು.
ಕೋಟಿ ಸಿಗ್ಲಿ, ಆಮೇಲೆ ನೋಡ್ತೀನಿ.
ಹುಡುಗಿರ್ ಸಹವಾಸ ಮಾಡಲ್ಲ.
ಲವ್ ಮಾಡಲ್ಲ.
ನಮ್ಮ ಅಪ್ಪ ಅಮ್ಮ ಮೋಸ ಮಾಡಲ್ಲ.
ಭಿಕ್ಷೆ ಬಿಡಲ್ಲ.
ನಿಮ್ಮ ಥರ ಚೆನ್ನಾಗಿರೋ ಹುಡುಗಿರು ಸಿಕ್ಕಿದ್ರೆ ಲೈನ್ ಹೊಡಿಯೋದು ಮಾತ್ರ ಬಿಡಲ್ಲ.
RCB ಅಭಿಮಾನಿ ಆಗಿರೋದು ಬಿಡಲ್ಲ.
ತಲೆ ಹಿಡಿಬಾರ್ದು, ತಲೆ ಹೊಡಿಬಾರ್ದು. ಪಕ್ಕಾ ಡಿ ಬಾಸ್ ಅಭಿಮಾನಿ.
ಫ್ಯಾಮಿಲಿಗೆ ಮೋಸ ಮಾಡಲ್ಲ.
ಆರ್ ಓನರ್ಶಿಪ್ ತಗೊಳಲ್ಲ.
CSK support ಮಾಡಲ್ಲ. ಕಲ್ತನ ಮಾಡಲ್ಲ.
ಯಾವುದೇ ಕೆಲಸ ಮಾಡಲ್ಲ. ಕೋಟಿ ಇದೆಯಲ್ಲ.
ಸುಳ್ಳು ಹೇಳಲ್ಲ.
ಫ್ರೆಂಡ್ಶಿಪ್ಪಿಂದ ದೂರ ಇರಲ್ಲ.
ಹಾಯ್, ಹಲೋ, ನಮಸ್ತೆ ಕರುನಾಡು. ನಾನು ನಿಮ್ಮ ತುಮಕೂರು ಹುಡುಗಿ Smiley Keerthi. Welcome back to my YouTube channel. ಇವತ್ತಿನ ಕಂಟೆಂಟ್ ಏನಂದರೆ, ಲೈಫಲ್ಲಿ ಕೋಟಿ ಕೊಟ್ರು ಇಂಥ ಕೆಲಸ ಮಾಡಲ್ಲ ಅಂದರೆ ಏನು ಕೆಲಸ ಮಾಡಲ್ಲ ಅಂತ ಕೇಳೋಣ ಬನ್ನಿ. ಕೋಟಿ ಕೊಟ್ರು ಇಂಥ ಕೆಲಸ ಮಾಡಲ್ಲ ಅಂದರೆ ಏನು ಕೆಲಸ ಮಾಡಲ್ಲ?
ಹುಡುಗಿರ್ ಸಹವಾಸ ಮಾಡಲ್ಲ.
ಯಾಕೆ?
ಅವರು ಒಂದೊಂದು ಟೈಮಲ್ಲಿ ಒಂದೊಂದು ಥರ ಇರ್ತಾರೆ, ಅದಕ್ಕೆ.
ಈಗ ನನಗೆ ಕೋಟಿ ಕೊಡ್ತೀರಾ ನಿಮ್ಗೆ?
ಅನ್ಕೋ.
ಅಂದರೆ ನಿಮ್ಮ ಥರ ಚೆನ್ನಾಗಿರೋ ಹುಡುಗಿರು ಸಿಕ್ಕಿದ್ರೆ ಲೈನ್ ಹೊಡಿಯೋದು ಮಾತ್ರ ಬಿಡಲ್ಲ.
ಅಂದು ಕೇಳಿ ಕಣ್ಮನ್ಸು ಮಾತೆ ಕೇಳುತ್ತಿಲ್ಲ.
ಯಾರಾದ್ರೂ ಹುಡುಗರು ಬಿಡಬೇಕು ಅಂತ ಅನ್ಕೊಂತಾರ ನಿಮ್ಮ ಥರ ಚೆನ್ನಾಗಿರೋ ಹುಡುಗರು ಕಾಣಿಸಿದ್ರೆ?
ಬರೀ ಇಂಥದೆಯಾ.
ನಮ್ಮ ಅಪ್ಪ ಅಮ್ಮ ಮೋಸ ಮಾಡಲ್ಲ.
ನನ್ನ ಮೇಲೆ ಆಣೆ ಇಟ್ಟು.
ಅವ್ರು ಯಾಕೆಂದ್ರೆ ನಮ್ಮ ಎತ್ತೆ ಹೊತ್ತು ಸಾಕಿರ್ತಾರೆ, ಚಿಕ್ಕ ವಯಸ್ಸಿಂದನೂ ನಾವು ಚೆನ್ನಾಗಿ ನೋಡ್ಕೊಂಡಿರ್ತಾರೆ.
ಟಾಯ್ಲೆಟಲ್ಲಿ ನೀರು ಕುಡಿಯಲ್ಲ, ಯಾರ್ದು ತೊಳೆಯಲ್ಲ.
ನೀನು ಮಗಾನೇ ಅಲ್ಲ, ನೀನು ಬೋಳಿ ಮಗ.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ತಲೆ ಹಿಡಿಬಾರ್ದು, ತಲೆ ಹೊಡಿಬಾರ್ದು. ಪಕ್ಕಾ ಡಿ ಬಾಸ್ ಅಭಿಮಾನಿ.
ಮೋಸ ಮಾಡಲ್ಲ ಯಾರಿಗೂ ಫ್ರೆಂಡ್ಸ್ಗೆ, because ನಮ್ಮ ಫ್ರೆಂಡ್ಸ್ ಲಾಯಲ್ ಆಗಿರ್ತಾರೆ.
ಅವರು ನಂಗೆ ದುಶ್ಮನೇನೆ, ನಿನ್ನ ಪರವಾಗಿ ತೊಡೆ ತಟ್ಟಿ ನಾನು.
RCB ಅಭಿಮಾನಿ ಆಗಿರೋದು ಬಿಡಲ್ಲ. ಅಷ್ಟು ಕೋಟಿ ಕೊಟ್ಟರು ವಿರಾಟ್ ಕೊಹ್ಲಿ ಬೇರೆ ಟೀಮ್ಗೆ ಹೋಗದಂಗೆ 18 ವರ್ಷ ಆದ್ರೂ RCB ನಾವು ಬಿಡೋಕ್ಕಾಗುತ್ತಾ?
ಕೋಟಿ ಕೊಟ್ಟರೆ ಇವನಿಗೆ ಮೋಸ ಮಾಡಲ್ಲ.
ಏನೋ ನನ್ನ ಕುಚಿಕು ಕಂಡ ಕುಚಿಕು.
ಭಿಕ್ಷೆ ಬಿಡಲ್ಲ.
ಅಯ್ಯೋ.
Hi hi.
Probably hurting animals ಮಾಡಲ್ಲ.
ಆರ್ ಓನರ್ಶಿಪ್ ತಗೊಳಲ್ಲ. ದೇಶಕ್ಕೆ ಒಳ್ಳೇದು ಆಗ್ತೈತೆ, ಒಂದ್ ಕಡೆ ಕೆಟ್ಟದ್ದು ಆಗ್ತೈತೆ.
ದೇಶ ಇದು ರೀ, ನಾವು ಕಟ್ಟಿರೋ ದೇಶ ಇದು.
I don't know Kannada.
ಏನೋ ಬಡವ ರಾಸ್ಕಲ್, ನಿಂಗೆ ಕನ್ನಡ ಬರಲ್ವಾ?
ಆಯ್ತು.
ಏನ್ ನೋಡು?
ಯಾವುದೇ ಕೆಲಸ ಮಾಡಲ್ಲ.
ಅಲ್ಲಲ್ಲಲ್ಲಲ್ಲಲ್ಲ.
ಏನಕ್ಕೆ ಮಾಡಬೇಕು ಅಂತ?
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ.
ಕೋಟಿ ಇದೆಯಲ್ಲ.
ಟೀ ಕುಡಿಯೋದು ಬಿಡಲ್ಲ.
ನಮ್ಮ ಡಿ ಬಾಸ್ ಹೇಳ್ದಂಗೆ ತಲೆ ಹೊಡಿಯಲ್ಲ, ತಲೆ ಹಿಡಿಯಲ್ಲ. ಬಕೆಟ್ ಅಂತೂ ಫಸ್ಟ್ ಹಿಡಿಯಲ್ಲ.
ತಲೆ ಹಿಡಿಯಲ್ಲ, ತಲೆ ಹೊಡಿಯಲ್ಲ. ನಮ್ಮ ಬಾಸ್ ಹೇಳಿದಾರಲ್ಲ ಡಿ ಬಾಸ್, ತಲೆ ಹೊಡಿಯೋದು.
ತಲೆ ಹಿಡಿಯೋದು, ತಲೆ ಹೊಡೆಯೋದು. ಲೈಫಲ್ಲಿ ನಿಯತ್ತಾಗಿ ಬದುಕಬೇಕು.
ಯಾರಿಗೂ ಮೋಸ ಮಾಡಲ್ಲ. ಒಬ್ಬರನ್ನ ಮೋಸ ಮಾಡಿ ಜೀವನ ಮಾಡೋದ್ರಿಂದ ಏನೂ ಸಿಗಲ್ಲ ಕಣ್ರಿ. ಕಷ್ಟಪಟ್ಟು ದುಡಿದು ಒಬ್ಬರಿಗೆ ಅನ್ಯಾಯ ಮಾಡ್ದಂಗೆ ಜೀವನ ನಡೆಸಿದ್ರೆ ಅದೇ ಖುಷಿ.
ಪುಣ್ಯಾತ್ಮ ಪುಣ್ಯಾತ್ಮ.
ಲವ್ ಮಾಡಲ್ಲ. ಈ ಜನ್ರೇಷನಲ್ಲಿ ಲಾಯಲ್ ಹುಡುಗಿರು ಸಿಗ್ತಿಲ್ಲ.
ಮೋಸಗಾತಿಯೇ ಮೋಸಗಾತಿಯೇ.
ಮೋಸ ಮಾಡಲ್ಲ.
ಯಾರಿಗೂ ಮೋಸ ಮಾಡಲ್ಲ.
ಯಾರಿಗೂ ಮೋಸ ಮಾಡಲ್ಲ.
ಮೋಸ
ಮೋಸ ಮಾಡಲ್ಲ ಅಕ್ಕ.
ಮೋಸ ಮಾಡಲ್ಲ ಇನ್ನೊಬ್ರಿಗೆ.
ಮೋಸ ಮಾಡಲ್ಲ. ಮೋಸ ನಮಗೆ ಮೋಸ ಮಾಡ್ತಾರಲ್ಲ, ಅದು ನಾವು ತಡ್ಕೊಳಕ್ಕಾಗಲ್ಲ. ಅದಕ್ಕೋಸ್ಕರ ನಾವು ಯಾರಿಗೂ ಮೋಸ ಮಾಡೋಕ್ಕೆ ಇಷ್ಟಪಡಲ್ಲ.
ಒಪ್ತೆ ಕಡೆ ಒಪ್ತೆ. ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀ ಚೆನ್ನಾಗಿ ಬದುಕ್ತೀಯ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಫ್ರೆಂಡ್ಶಿಪ್ ಇಂದ ದೂರ ಇರಲ್ಲ. ಫ್ರೆಂಡ್ಶಿಪ್ ಅಂದ್ರೆ ಯಾವತ್ತೂ ಮೋಸ ಮಾಡಲ್ಲ, ಕೈ ಬಿಡಲ್ಲ ಅಂತ ನಂಬಿಕೆ ಇರುತ್ತೆ.
ಮಿತ್ರದ್ರೋಹ. ಫ್ರೆಂಡ್ಶಿಪ್ ಬಿಟ್ಕೊಡಲ್ಲ.
ಪ್ರೀತಿಗೆ ಅವಳುಂಟು, ಸ್ನೇಹಕ್ಕೆ ನಾನುಂಟು.
ಕೋಟಿ ಸಿಗ್ಲಿ, ಆಮೇಲೆ ನೋಡ್ತೀನಿ ಫಸ್ಟ್.
ಹೆಂಗೆ ಹೆಂಗಿದೆ ಓಪನಿಂಗ್ ಥ್ರಿಲ್ಲು?
ಇವು ನಾನು ಇರೋದೇ ಕುಳ್ಳ, ಅಷ್ಟು ಹೈಟ್ ನಿಂತ್ಕೊಂಡ್ಬಿಟ್ರೆ.
ಕುಳಿ ಕುಳಿ ಏ ಕುಳಿ.
ನಂಬಿಕೆ ದ್ರೋಹ ಮಾಡಲ್ಲ. ನಂಬಿಕೆ ದ್ರೋಹ.
ನಂಬಿಕೆ ದ್ರೋಹ ಮಾಡಲ್ಲ. ನಂಬಿಕೆ ಇಟ್ಟಿರ್ತಾರಲ್ವ, ನಂಬಿಕೆ ತಾಯಿ ಸಮಾನ ಅಂತಾರಲ್ಲ, ಅದಕ್ಕೆ.
ಪ್ರೀತಿಗಿಂತ ನಂಬಿಕೆ ದೊಡ್ಡದು.
ಅಪ್ಪ ಅಮ್ಮ ಮೋಸ ಮಾಡಲ್ಲ. ನಮ್ಮ ಅಮ್ಮಂಗೆ ಮೋಸ ಮಾಡಲ್ಲ. ಒಂಥರ ಲವ್.
ಕಳ್ತನ ಮಾಡಲ್ಲ ಫಸ್ಟ್ ಆಫ್ ಆಲ್.
ಕಳ್ತನ ಮಾಡಲ್ಲ.
ಕಳ್ತನ ಕಳ್ತನ ಮಾಡೋದ್ರಿಂದ ಇನ್ನೊಬ್ರಿಗೆ ಪ್ರಾಬ್ಲಮ್ ಆಗುತ್ತೆ.
ಮಾತೇ ಇಲ್ಲ.
ಗೊತ್ತಿಲ್ಲ.
ಏಡಿತನದ ಕೆಲಸ.
ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಬರೋಂಥ ಕೆಲಸ ಯಾವುದೂ ಮಾಡಲ್ಲ.
ನಾವು ಅದೇ ಮಾತಾಡ್ಕೋತಾ ಇದ್ವಿ, ಅದನ್ನ ಹೇಳೋಕ್ಕಾಗಲ್ಲ.
ಆಯ್ತು ಬಿಡು.
ಕಳ್ತನ ಮಾಡಬಾರ್ದು, ಸುಳ್ಳು ಹೇಳ್ಬಾರ್ದು, ಬೇರೆಯವ್ರದಕ್ಕೆಲ್ಲ ಆಸೆ ಮಾಡಬಾರ್ದು, ಮೋಸ ವಂಚನೆ ಮಾಡಬಾರ್ದು. ಆದರೆ ನಮಗೆ ಎಲ್ಲ ಅದು ಮಾಡ್ತಾರೆ.
ನೀನ್ ನೋಡ್ರ ಅಯ್ಯೋ ಪಾಪ ಅನ್ನಿಸ್ತಿದೆ.
ಸುಳ್ಳು ಹೇಳಲ್ಲ.
ಹಸ್ಬೆಂಡ್ ಇದ್ರೇನು ಅಫೇರ್ ಇಟ್ಕೊಂಡು ಮಕ್ಕಳನ್ನ ಹಸ್ಬೆಂಡ್ನ ಬಿಟ್ಟು ಓಡೋಗೋದು. ಕೋಟಿ ಕೊಟ್ಟರು ನಾವು ನಮ್ಮ ಮಕ್ಕಳನ್ನ ಬಿಡಲ್ಲ.
ನೀವು?
ಮ್ಯಾಮ್ ಸೇಮ್ ಮ್ಯಾಮ್, ಫ್ಯಾಮಿಲಿಗೆ ಮೋಸ ಮಾಡಲ್ಲ. ಗಂಡನ್ಗೆ ಆಗಲಿ ಮಕ್ಳಿಗೆ ಆಗಲಿ ಇಬ್ರಿಗೂ ಮೋಸ ಮಾಡಲ್ಲ.
ಸೀತಾ ಮಾತೆ ಸ್ಥಾನ ಗಂಡನ.
CSK support ಮಾಡಲ್ಲ.
CSK support ಮಾಡಲ್ಲ. CSK support ಮಾಡಲ್ಲ. ರೀಸನ್ ಏನಂದ್ರೆ ನಾವು RCB support.
ನನ್ನ ಸೋನಾಲಿಸ.
ಕಡಲೆಕಾಯಿ ಮಾರೋದು.
ನಮ್ಮ ಹಬ್ಬ ಇರುತ್ತಲ್ಲ, ಉಪವಾಸ ಇರುತ್ತಲ್ಲ, 1 ಕೋಟಿ ಕೊಡ್ತೀವಿ ತಿನ್ಬಿಡಿ, ಉಪವಾಸ ಇದು ಮಾಡಿಬಿಡಿ ಅಂದ್ರೂ ಮಾಡಲ್ಲ.
ಸೊ ಗಾಯ್ಸ್, ನೋಡಿದ್ರಲ್ಲ ಇವತ್ತಿನ ವಿಡಿಯೋ, ಬಾಯ್ಸ್ ಎಲ್ಲ ಎಷ್ಟು ಕ್ರೇಜಿಯಾಗಿ ಆನ್ಸರ್ ಮಾಡೋದು ಅಂತ. ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ಇಟ್ಕೊಂಡು ನಿಮ್ಮ ಮುಂದೆ ಬರ್ತೀನಿ, ಹೀಗೆ ಸಪೋರ್ಟ್ ಮಾಡ್ತೀರಿ. ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತೀರಿ. Love you all.